ನಮಸ್ಕಾರ ಎಲ್ರಿಗೂ. ಕಳೆದ ಸೋಮವಾರ ಸುಪ್ರೀಂ ಕೋರ್ಟಿಂದ ಒಂದು ಆದೇಶ ಬಂದಿದೆ, ಒ ಟಿ ಟಿ ಮತ್ತು ಸಾಮಾಜಿಕ ಮಾಧ್ಯಮದ ಕುರಿತು. ಇವತ್ತು ಆ ವಿಷಯದ ಬಗ್ಗೆ ನಾವು ಮಾತಾಡೋಣ. ಅಶ್ಲೀಲ ಕಂಟೆಂಟ್ ನಿಷೇಧ ಶಾಸಕಾಂಗದ ವ್ಯಾಪ್ತಿಗೆ ಅಂತ ಹೇಳಿ ಸುಪ್ರೀಂ ಕೋರ್ಟ್ ಒಂದು ಆದೇಶ ಕೊಟ್ಟಿದೆ. ಸ್ಪಷ್ಟವಾದ ಲೈಂಗಿಕ ಅಂಶಗಳನ್ನು ಪ್ರಸಾರ ಮಾಡುವ ಮೇಲೆ ನಿಷೇಧ ಕೋರಿ ಸಲ್ಲಿಸಲಾಗಿರತಕ್ಕಂಥ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಗೆ, ಅಂದರೆ ಪಿ ಐ ಎಲ್ ಅರ್ಜಿಗೆ ಸಂಬಂಧಿಸಿದಂತೆ ಸುಪ್ರೀಂ ಕೋರ್ಟು ಸೋಮವಾರ ಕೇಂದ್ರ ಸರ್ಕಾರ ಮತ್ತು ಪ್ರಮುಖ ಸಾಮಾಜಿಕ ಮಾಧ್ಯಮ ಮತ್ತು ಒ ಟಿ ಟಿ ವೇದಿಕೆಗಳಿಗೆ ನೋಟಿಸ್ನ ಜಾರಿ ಮಾಡಲಾಗಿದೆ. ಅಂದರೆ Netflix, Amazon Prime Video, Hulu, L T T ಅಂತ ಒ ಟಿ ಟಿ ವೇದಿಕೆಗಳು ಹಾಗೂ ಎಕ್ಸ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಮತ್ತು ಯೂಟ್ಯೂಬ್ನಂಥ ಎಲ್ಲ ಸಾಮಾಜಿಕ ಮಾಧ್ಯಮ ಕಂಪನಿಗಳು ಅದ್ರಗಳ ಅದರಡಿನಲ್ಲಿ ಬರ್ತವೆ. ಈ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಗೆ ಸಂಬಂಧಿಸಿದಂತೆ ಸುಪ್ರೀಂ ಕೋರ್ಟು ಇದನ್ನು ಗಂಭೀರವಾದ ವಿಚಾರ ಅಂತ ಪ್ರಸ್ತಾಪ ಮಾಡಿದೆ. ಆದರೆ ಇದು ಪ್ರಮುಖವಾಗಿ ಕಾರ್ಯಾಂಗ ಮತ್ತು ಶಾಸಕಾಂಗದ ವ್ಯಾಪ್ತಿಗೆ ಬರುತ್ತೆ ಅಂತ ಹೇಳಿ ನ್ಯಾಯಮೂರ್ತಿಗಳಾದ ಸುಪ್ರೀಂ ಕೋರ್ಟ್ ನ್ಯಾಯಮೂರ್ತಿಗಳಾದ ಬಿ ಆರ್ ಗವಾಯ್ ಮತ್ತು ಆಗಸ್ಟಿನ್ ಜಾರ್ಜ್ ಇದ್ದ ಪೀಠ ಅಭಿಪ್ರಾಯಪಟ್ಟಿದೆ. ಶಾಸಕಾಂಗ ಮತ್ತು ಕಾರ್ಯಾಂಗದ ಅಧಿಕಾರದ ಮೇಲೆ ಸುಪ್ರೀಂ ಕೋರ್ಟ್ ಸವಾರಿ ಮಾಡುತ್ತಿದೆ ಎಂಬ ಆರೋಪವು ರೀಸೆಂಟಾಗಿ ಕೇಳಿಬಂದಿತ್ತು. ಹಾಗಾಗಿ ಈ ಅರ್ಜಿ ವಿಚಾರಣೆ ವೇಳೆ ಜಸ್ಟಿಸ್ ಗವಾಯ್ ಅವರು ಪ್ರಾಸಂಗಿಕವಾಗಿ ಈ ವಿಷಯನ ಹೇಳಿದ್ರು. ಏನಂತ ಅಂದ್ರೆ, ರಾಜ್ಯಗಳ ಮಸೂದೆಗಳ ಅಂಗೀಕಾರಕ್ಕೆ ಸಂಬಂಧಿಸಿದಂತೆ ರಾಷ್ಟ್ರಪತಿ ಮತ್ತು ರಾಜ್ಯಪಾಲರಿಗೆ ಗಡುವು ವಿಧಿಸಿದರು. ಈ ಗಡುವು ವಿಧಿಸಿದ್ದ ಕೋರ್ಟ್ನ ಇತ್ತೀಚಿನ ಆದೇಶಕ್ಕೆ ಉಪರಾಷ್ಟ್ರಪತಿ ಜಗದೀಪ್ ಧನಕರ್ ಮತ್ತು ಹಲವು ಬಿಜೆಪಿ ನಾಯಕರು ಟೀಕೆ ವ್ಯಕ್ತಪಡಿಸಿದರು. ಅದಕ್ಕೆ ಅವರು, ಅಂದರೆ ಈ ನ್ಯಾಯಾಧೀಶರು ಈ ರೀತಿಯಾಗಿ ಪ್ರತಿ
ಎಲ್ರಿಗೂ ನಮಸ್ಕಾರ.
ಪರೋಕ್ಷವಾಗಿ ಪ್ರಸ್ತಾಪಿಸಿದ್ದಾರೆ ಈ ವಿಚಾರನ, ಅಂದರೆ ಇದು ಶಾಸಕಾಂಗದ ವ್ಯಾಪ್ತಿಗೆ ಬರುತ್ತೆ ಅಂತ. ಈ ಒಂದು ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಗೆ ಸುಪ್ರೀಂ ಕೋರ್ಟ್ ಸದ್ಯ ನೋಟಿಸ್ ಜಾರಿ ಅಂತೂ ಮಾಡಿದೆ. ಆದರೆ ಕಾರ್ಯಾಂಗ ಮತ್ತು ಶಾಸಕಾಂಗದ ವ್ಯಾಪ್ತಿಗೆ ಬರೋದ್ರಿಂದ ಇದ್ರ ಮೇಲೆ ಕಟ್ಟುನಿಟ್ಟಿನ ಕ್ರಮಗಳು ಜಾರಿ ಆಗಬೇಕು. ಅದು ಅಶ್ಲೀಲ ಕಂಟೆಂಟ್ಗಳ ವಿಶೇಷವಾಗಿ ಅಶ್ಲೀಲ ಕಂಟೆಂಟ್ಗಳ ನಿಷೇಧ ಮಾಡೋದ್ರ ಬಗ್ಗೆ. ಸ್ಪಷ್ಟವಾದ ಲೈಂಗಿಕ ಅಂಶಗಳನ್ನು ಪ್ರಸಾರ ಮಾಡ್ತಾ ಇದ್ದಾವೆ. ಅದಕ್ಕೆ ಯಾವುದೇ ರೀತಿ ಸೆನ್ಸಾರ್ ಸಂಬಂಧಪಟ್ಟಂತೆ ಯಾವುದೇ ರೀತಿ ಸೆನ್ಸಾರ್ ಇಲ್ಲ. ಹಾಗಾಗಿ ಕೆಲವು ಟಿ ವಿ ವಾಹಿನಿಗಳು ಕೂಡ ಇತ್ತೀಚಿನ ದಿನಗಳಲ್ಲಿ ಅದೇ ರೀತಿ ಒಂದಷ್ಟು ಡಬಲ್ ಮೀನಿಂಗ್ ಮತ್ತು ಅಶ್ಲೀಲ ಪದಗಳನ್ನ ತುಂಬ ಬಳಸ್ತಾ ಇದ್ದಾರೆ. ಹಾಗಾಗಿ ಕಳೆದ ಸೋಮವಾರ ಕೇಂದ್ರ ಸರ್ಕಾರದ ಒಂದು ಗಮನಕ್ಕೆ ಸುಪ್ರೀಂ ಕೋರ್ಟ್ ತಗೊಬಂದಿದೆ. ಸರ್ಕಾರ, ನ್ಯಾಯಾಂಗ ನಮಗೆ ಇದನ್ನ ಎಚ್ಚರಿಸಬೇಕಾಗಿಲ್ಲ, ನಾವೇ ವೈಯಕ್ತಿಕವಾಗಿ ಎಚ್ಚೆತ್ಕೊಂಡು ಒಂದಷ್ಟು ಒಳ್ಳೆ ವಿಡಿಯೋಗಳನ್ನ, ಕಂಟೆಂಟ್ಗಳನ್ನ ಕೊಡೋಣ. ಒಳ್ಳೆಯದಾಗಲಿ, ಧನ್ಯವಾದಗಳು.